ನಮಸ್ಕಾರ ಎಲ್ರಿಗೂ. ನಂದು ಇದು ಇವತ್ತೊಂದು ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋನ ಅಪ್ಲೋಡ್ ಮಾಡೋದು ಮಾಡಿದ್ದೀನಿ. ತುಂಬ ಲೇಟ್ ಆಯಿತು, ಸ್ವಲ್ಪ ಬ್ಯುಸಿ ಇದ್ದ ಕಾರಣ ಆ ವಿಡಿಯೋನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡಿದೆ, ಕ್ಷಮೆ ಇರಲಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ನಿಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇದು ನಾವು ಸೆಲೆಬ್ರೇಟ್ ಮಾಡೋಕ್ಕೆ ಅಂತ ನಮ್ಮ ಊರು ಸಿರಿಗೆರೆಗೆ ಬಂದಿದ್ದೀವಿ. ಎಲ್ಲ ಹಬ್ಬನೂ ನಾವು ಇಲ್ಲೇ ಬಂದು ಸೆಲೆಬ್ರೇಟ್ ಮಾಡ್ತೀವಿ. ನಮ್ಮೂರಲ್ಲಿ ಎಲ್ಲರೂ ಕೂಡಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ಆದರೆ.
ನಮ್ಮನೆ ಹಾಲಲ್ಲೇ ಲಕ್ಷ್ಮಿನ ಕೂರಿಸಿದ್ದೀವಿ. ಇದು ನಮ್ಮ ಮನೆಯದು ಒಂದು ರೂಮ್, ಇದು ಒಂದು ರೂಮ್, ಡಬಲ್ ಬೆಡ್ರೂಮ್ ಮನೆ. ಹಾಗೆ ಈ ಕಡೆ ಅಡುಗೆ ಮನೆ ಕಡೆ ಹೋದ್ವಿ. ಇನ್ನೂ ಗಜಿಬಿಜಿ ಹಾಗೆ ಇದೆ ಎಲ್ಲ ಮನೆ, ಅಡುಗೆ ಮಾಡಿ ಹಾಗೆ ಬಿಟ್ಟಿದ್ದೀವಿ. ಇದು ನಮ್ಮ ದೇವ್ರ ಜಗಲಿ ಸಣ್ಣದಿದೆ. ಹಾಗೆ ಹೊರಗಡೆ ಹೋತಂತಂದರೆ ನನ್ನ ಮಕ್ಕಳು, ನನ್ನ ಮಗಳು ಮತ್ತು ಇಲ್ಲಿ ನಮ್ಮ ಊರ್ಗಿತಿ ನಮ್ಮ ತಂಗಿ ಇದ್ದಾಳೆ, ಅವರ ಅಣ್ಣ ಮತ್ತು ಅವ್ರ ಮಗಳು ಬಂದಿದ್ದರು. ಅವ್ರ ಜೊತೆ ಆಡ್ತಾ ಆಟ ಆಡ್ತಾಯಿದ್ಲು ನನ್ನ ಮಗಳು. ಅಲ್ಲಿ ಇಲ್ಲಿ ಕೂತ್ಕೊಂಡಿದ್ದಾರಲ್ಲ ಅವ್ರ ಅಣ್ಣ ಅವರು, ಅವ್ರ ಮಗಳು. ಇದು ನಮ್ಮ ರೂಮ್ ಮನೆ ಹೊರಗಡೆ ಇದು. ಇಲ್ಲಿ ಹೊರಗಡೆ ಒಂದು ರೂಮ್ ಕಟ್ಸಿದ್ದೀವಿ, ಅದು ಲಾಸ್ಟ್ ಗೇಟ್ ಅದು. ಇಲ್ಲೆಲ್ಲ ಬಟ್ಟೆ ಒಗೆಯೋದು ಆ ಥರ ಇರುತ್ತೆ. ಆಮೇಲೆ ಎಲ್ಲ ಪೂಜೆ ಎಲ್ಲ ಆದಮೇಲೆ ಫೋಟೋ ತೆಗೆಸ್ಕೊಂಡ್ವಿ. ನಮ್ಮ ಮೈ ನಮ್ಮ ಭಾವ, ನಮ್ಮ ಹಸ್ಬೆಂಡು ಮತ್ತು ನಮ್ಮ ಮೈದುನ ಅವರೆಲ್ಲ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದರು. ಹಾಗಾಗಿ ನಮ್ಮ ಮನೆ ಹೆಣ್ಮಕ್ಳು ಅಷ್ಟೇ, ನಮ್ಮ ಅತ್ತೆಯವರು, ನಮ್ಮ ಅಕ್ಕ ಮತ್ತು ನಮ್ಮ ತಂಗಿ, ನನ್ನ ಮಕ್ಕಳು ಎಲ್ಲ ಫೋಟೋ ತೆಗೆಸ್ಕೊಂಡು ಹಬ್ಬ.